ಆಯ್ತಲ್ಲ ಸಿದ್ದರಾಮಯ್ಯ ರಾಜೀನಾಮೆಗೆ ರೆಡಿ ಅಂತ ಹೇಳಿ ಡೆಲ್ಲಿ ಅವರು ಅವಾಗೆ ಹೈಕಮಾಂಡು ಹೇಳಿದ್ದಾರೆ ರೆಡಿ ಇಲ್ಲ ಸಿದ್ದರಾಮಯ್ಯ ನಿಮ್ಗೆ ಗೊತ್ತಿಲ್ಲ ಇನ್ನು ರೆಡಿ ಅಂತ ಹಾಂ ರೆಡಿ ಆಗವ್ರೆ ಅವ್ರ ಕತೆ ಇನ್ನು ನಾನು ಹೇಳಿದ ನಿಜ ಆಯ್ತಲ್ಲ ನಾನು ಹೇಳಿದ್ದೆ ಸತ್ಯ ಆಯಿತು ಅವ್ರು ಹೇಳಿದ್ರು ಜಾ ಅಂತ ನಾನು ಹೇಳಿದ್ದೆ ಸತ್ಯ ಆಯಿತು ನವಂಬರಲ್ಲಿ ಚೈನ್ ಯಾರನ್ನ ಹಾಕಿ ಗಣವರಕ್ಕೆ ಯಾವನು ಹಿಂದೆ ಆದ್ರೇನು ಮುಂದೆ ಆದ್ರೇನು ಸತ್ತೋಗಿರೋ ಹೆಣ ಇವತ್ತು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಸತ್ತೋಗಿರೋ ಹೆಣ ಇದ್ದಂಗೆ ಹಿಂದೇನ ಮುತ್ಗಡ್ಲಿ ಮುಂದೇನ ಹೊತ್ಕೊಂಡು ಡಿ ಕೆ ಶುಮಾರ್ ಹೊತ್ಲಿ ಸಿದ್ದರಾಮಯ್ಯನ ಅವರಲ್ಲಿ ನಮ್ಮ ಜನಕ್ಕೆ ಒಳ್ಳೇದಾಗಬೇಕು ಒಳ್ಳೇದು ಆಗ್ತಾ ಇಲ್ಲ ಎರಡು ವರ್ಷದಿಂದ ಯಾವುದೋ ಅಭಿವೃದ್ಧಿ ಕಾರ್ಯ ಆಗ್ತಾ ಇಲ್ಲ ಇಡೀ ಕರ್ನಾಟಕ ಹಳ್ಳ ಬಿದ್ದ ರಸ್ತೆಗಳನ್ನ ನಾವು ನೋಡ್ತಾ ಇದ್ದೀವಿ ರೈತರಿಗೆ ಪರಿಹಾರ ಕೊಡ್ತಾ ಇಲ್ಲ ಇವತ್ತು ಮಂಡ್ಯದಲ್ಲಿ ರೈತ ಆತ್ಮಹತ್ಯೆ ಮಾಡ್ಕೊಂಡು ಇದನ್ನು ಪೆಟ್ರೋಲ್ ಸೂತ್ಕೊಂಡು ಡಿ ಸಿ ಆಫೀಸ್ ಮುಂದೆ ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗಿದ್ದಾರೆ ಇವತ್ತಿಗೂ ಕೂಡ ಎರಡು ಸಾವಿರ ಆತ್ಮಹತ್ಯೆಗಳಾಗಿದೆ ಅದರಿಂದ ಈ ಬದಲಾವಣೆ ಒಂದೇ ಈ ಸರ್ಕಾರ ತೊಲುವವರೆಗೂ ರೈತರಿಗೆ ಜನಸಾಮಾನ್ಯರಿಗೆ ಒಳ್ಳೆಯದಾಗಲ್ಲ ಮತ್ತು ಅವರ ಮನವಿ ಮೇರೆಗೆ ನಾನು ಇಲ್ಲಿ ಬಂದಿದ್ದೀನಿ ನ್ಯಾಯ ಸಿಕ್ಕಿಲ್ಲ ಅಂದರೆ ಮತ್ತೆ ಬಂದು ವೀಕ್ ಹಾಕುವಂಥ ಪರಿಸ್ಥಿತಿ ತರಬೇಡಿ ಅಂತ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತಾಯಿದ್ದೀನಿ